ಯಾವ ರೀತಿ ನಮ್ಮನ್ನ ನಮ್ಮವರೇ ನಮ್ಮನ್ನು ಶೋಷಣೆ ಮಾಡ್ತಾರ ಅನ್ನೋದಕ್ಕೆ ಅದೊಂದು ಉದಾಹರಣೆ ನಮ್ಗೆ ಗಮನಕ್ಕೆ ಬರ್ತದ ಅಂತ ಅನಿಸ್ತದ ನನಗೆ. ಆ ಕಾರಣದಿಂದ ನಾನು ವಿನಂತಿ ಮಾಡೋದೇನಂದ್ರೆ, ನೀವು ಅಧ್ಯಯನ ಮಾಡಿ, ಯಾವುದು ಸರಿ ಅದನ್ನು ಒಪ್ಕೋಕ್ ನೀವು ಮುಕ್ತದಿರಿ. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ ಅದ. ನಿಮಗೆ ನಾವು ನಿಮ್ಮ ಎದೆಗೆ ಬಂದೂಕು ಹಿಡಿದು ಓಟ್ ಹಾಕ್ರಿ ಅನ್ನುವಂಥ ಪರಿಸ್ಥಿತಿ ಇವತ್ತಿಲ್ಲ. ಪ್ರಜಾಪ್ರಭುತ್ವ ವ್ಯವಸ್ಥೆ ಅದ. ಒಂದು ಸರ್ಕಾರವನ್ನ ಕೆಡಬಹುದು, ಮತ್ತೊಂದು ಸರ್ಕಾರವನ್ನ ತರಬಹುದು. ನಿಮ್ಮ ಆಡಳಿತವನ್ನ ಯಾರು ಮಾಡ್ಬೇಕನ್ನುವಂಥದ್ರ ಬಗ್ಗೆ ಅಧ್ಯಯನ ಮಾಡ್ಬೇಕಂತಂದ್ರ, ಕಳೆದ ಹತ್ತು ವರ್ಷಗಳ ಅವಧಿಯಲ್ಲಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾಡಿರ್ತಕ್ಕಂಥ ಸಾಧನೆ, ಜಗತ್ತಿನ ಆರ್ಥಿಕ ಸ್ಥಿತಿ ಇವತ್ತು ನಾವು ನಂಬರ್ ಮೂರು ಸ್ಥಾನದಾಗದು ಜಗತ್ತಿನೊಳಗೆ, ಹಿಂದೆ ಹತ್ತು ಹನ್ನೆರಡು ಸ್ಥಾನದಾಗ ಹೋಗಿ ನಿಲ್ತಿದ್ದು. ಹೀಗಾಗಿ ನಾನು ಭಾಳ ವಿಷಯ ಹೇಳಕ್ ಹೋಗುದಿಲ್ಲ. ತಾವು ಒಂದ್ ಸ್ವಲ್ಪ ಅಧ್ಯಯನ ಮಾಡಿ. ಈ ಚುನಾವಣೆ ಬಹಳ ಮಹತ್ವಪೂರ್ಣವಾದಂಥ ಚುನಾವಣೆ. ಇಡೀ ಜಗತ್ತು ನಮ್ಮ ಕಡೆ ನೋಡ್ತಕ್ಕಂಥ ಸಂದರ್ಭದೊಳಗೆ ನನ್ನ ವಿನಂತಿ ಅದು, ಅತ್ಯಂತ ಕಳಕಳಿಯಿಂದ ವಿನಂತಿ ಮಾಡ್ತೀನಿ ನಾನು. ನಮ್ಮ ನಡುವೆ ಏನು ಗ್ಯಾಪ್ ತಂದು ಹಾಕ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದಾರಲ್ಲ, ಅದನ್ನ ಕಡಿಮೆ ಮಾಡಿ ನಾವೆಲ್ಲ ಒಂದು, ನಾವೆಲ್ಲ ಭಾರತೀಯ ಜನತಾ ಪಾರ್ಟಿ ಪರವಾಗಿ ನಾವು ಮತವನ್ನು ಕೊಡ್ತೀವಿ ಅಂತಕ್ಕಂಥದ್ದು ಆಗ್ಬೇಕು. ಕುಡಚಿ ಈ ನಗರದೊಳಗೆ ಅತ್ಯಂತ ಹೆಚ್ಚು ಮತಗಳನ್ನು ಕೊಡೋದ್ರ ಮುಖಾಂತರ ಒಂದು ಹೊಸ ಇತಿಹಾಸವನ್ನು ತಾವು ನಿರ್ಮಾಣ ಮಾಡ್ಬೇಕನ್ನುವಂಥ ಕಳಕಳಿಯ ವಿನಂತಿಯನ್ನ ಕೈ ಮುಗಿದು ಪ್ರಾರ್ಥನೆ ಮಾಡ್ಲಿಕ್ಕೆ ನಿಮ್ಮ ಎದುರುಗಡೆ ನಾನು ಬಂದಿದ್ದೀನಿ. ದಯವಿ ನನಗನ್ನಿಸ್ತದ ತಾವೆಲ್ಲ ಜಾಗೃತರಾಗಿದ್ದೀರಿ. ಬರುವಂತ ಚುನಾವಣೆಯೊಳಗ ಅಣ್ಣಾ ಸಾಹೇಬ್ ಜೊಲ್ಲೆ ಅಂತ ಒಬ್ಬ ಅಭ್ಯರ್ಥಿಗೆ, ಅವ್ರನ್ನ ಅಣ್ಣಾ ಸಾಹೇಬ್ ಜೊಲ್ಲೆ ಅವ್ರ ಬಗ್ಗೆ ಹೇಳ್ಬೇಕಂತಂದ್ರ ಭಾಳ ಅಂದ್ರ ನಮ್ಮ ಊರಿಗೆ ಬಂದಿಲ್ಲ, ನಿಮ್ಮ ಊರಿಗೆ ಬಂದಿಲ್ಲ ಅಂತ ಹೇಳ್ಬೋದು. ಹದಿನೇಳು ಹದಿನೆಂಟು ಲಕ್ಷ ಮತದಾರರು ಇರ್ತಕ್ಕಂಥ ಒಂದು ಕ್ಷೇತ್ರದೊಳಗೆ ಒಬ್ಬ ಎಂ ಪಿ ಎಲ್ಲರಿಗೂ ಭೇಟಿ ಆಗೋದಂದ್ರೆ ಬಹಳ ಕಠಿಣ ಅದ. ಅದ್ರ ಜೊತೆಗೆ ಅನೇಕ ರಾಜಕಾರಣಿಗಳು ನೋಡಿದ್ವಿ, ಸಂಸ್ಥೆಗಳನ್ನ ಹಾಳು ಮಾಡಿದಂತ ರಾಜಕಾರಣಿಗಳು ನೋಡಿದ್ವಿ. ಆದ್ರೆ ಸ್ವತಃ ಸಂಸ್ಥೆ ಕಟ್ಟಿ ಸಹಸ್ರಾರು ಜನರಿಗೆ ಉದ್ಯೋಗ ಕೊಟ್ಟು ಲಕ್ಷಾಂತರ ಜನರಿಗೆ ಆರ್ಥಿಕ ಸಹಾಯವನ್ನು ಮಾಡಿ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿ ಒಂದು ಜನಪರವಾದಂತಹ ಆಡಳಿತವನ್ನು ಕೊಡ್ತಕ್ಕಂಥ ಒಬ್ಬ ವ್ಯಕ್ತಿ ಮತ್ತು ಸದಾ ಲವಲವಿಕೆಯಿಂದ ಇರ್ತಕ್ಕಂಥ, ಯಾವುದೇ ಬಿಗು ಬಿಮಾನ ಇಲ್ತಕ್ಕಂಥ ಒಬ್ಬ ಸರಳ ಅಭ್ಯರ್ಥಿಗೆ ತಾವು ಮತವನ್ನು ಕೊಡೋದ್ರ ಮುಖಾಂತರ ನಾವೇನು ಜಾತ್ಯತೀತ ಜನತಾದಳ ಮತ್ತು ಭಾರತೀಯ ಜನತಾ ಪಾರ್ಟಿ ನಾವು ಒಂದಾಗಿದ್ದೀವಿ. ನಮ್ಮೆಲ್ಲರಿಗೂ ಅವರು ಕೂಡ ಬಹಳ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಜೊತೆಗೆ ಸಹಾಯ ಮಾಡ್ತಾ ಇದ್ದಾರೆ. ಸನ್ಮಾನ್ಯ ದೇವೇಗೌಡರು, ನಾನು ಕೂಡ ರಾಜ್ಯಸಭೆಯಲ್ಲಿ ಅವ್ರ ಜೊತೆನೆ ಕೂಡ್ತೀನಿ. ಹಾ, ಎಸ್, ಅಲ್ಲಲ್ಲ, ಫಿಫ್ಟಿ ಪರ್ಸೆಂಟ್ ಓಟ್ ಹಾಕ್ಯಾರ ಒಟ್ಟು ಒಟ್ಟು ನೂರು ಮಂದಿ ಅದಾರ ಬೆಂಗಳೂರಾಗ ಅಂತ ಇಟ್ಕೊಂಡು ಎಪ್ಪತ್ತು ಪರ್ಸೆಂಟ್ ಮಂದಿ ಹೊರಗೆ ಉಳಿತಲ್ಲ. ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಮಂದಿ ಚುನಾವಣೆ ಒಳಗೆ ಪಾಲ್ಗೊಳ್ಳಿಲ್ಲ ಅಂದ್ರೆ ಆಮೇಲೆ ನೀವು ಏನು ಹೇಳಿದ್ರು ಅದಕ್ಕೆ ಅರ್ಥ ಇಲ್ಲಲ್ಲ. ನಾ ಅದನ್ನ ಹೇಳಕತ್ತ, ನಿಮ್ಮ ಅಭಿಪ್ರಾಯವನ್ನ ತಿಳಿಸ್ಲಿಕ್ಕೆ ಒಂದು ಪ್ರಬಲವಾದಂತಹ ವೇದಿಕೆ ಯಾವ್ದಾದ್ರು ಇದ್ರೆ ಅದು ಮತದಾನ ಮಾಡ್ತಕ್ಕಂಥ ದಿನ ಹೋಗಿ ಓಟ್ ಹಾಕ್ಬೇಕಾಗತ್ತೆ ಎಲ್ಲರೂ.
ಇದು ಒಂದೇ ನನ್ನ ವಿನಂತಿ, ಎಲ್ಲರೂ ಹೊರಗೆ ಬಂದು ಓಟ್ ಹಾಕ್ರಿ ಅನ್ನುವಂಥದ್ದು ಒಂದು. ಎರಡನೇ ವಿನಂತಿ, ನನಗೆ ಖುಷಿ ಅನಿಸ್ತದ ಪಿ ರಾಜು ಅವರ ಕಾರ್ಯಶೈಲಿ, ಅವರ ಸಂಘಟನೆ ನನಗೆ ಭಾಳ ಖುಷಿ ಅನಿಸ್ತದ. ಅವರು ಪಕ್ಷೇತರಾಗಿ ಈ ಭಾಗದಾಗ ಗೆದ್ರು. ಇತ್ತೀಚೆಗೆ ಒಂದು ಸ್ವಲ್ಪ ವ್ಯತ್ಯಾಸ ಆಗಿ ನಾವು ಸೋತಿರ್ಬೋದು, ನಾವು ಸೋತಿರ್ಬೋದು, ಸಂಘಟನೆ ಸತ್ತಿಲ್ಲ, ಸಂಘಟನೆ ಜೀವಂತದ ಇಲ್ಲಿ. ಯಾಕಂದ್ರೆ ಆ ಸಂಘಟನೆ ಮಾಡಿಟ್ಟಿದ್ದಾರೆ. ಭಾರತೀಯ ಜನತಾ ಪಾರ್ಟಿಗೆ ಬಂದ ಮೇಲೂ ನೀವೆಲ್ಲ ಅವ್ರ ಜೊತೆ ಗುರುತಿಸ್ಕೊಂಡಿದ್ದೀರಿ, ಅದು ನನಗೆ ಹೆಮ್ಮೆ ಅನಿಸ್ತದ. ನಮ್ಗೆ ಸಣ್ಣಾಗಿರ್ತಾ ನಮ್ಮ ಮನ್ಯಾಗ ಹುಡುಗರು ಇರ್ತಿದ್ದಿಲ್ಲ, ಹುಡುಗರು ಅಂಟದ ಮೇಲೆ ಹೋಗಿ ಏನಾರ ಪೆಟ್ಟ ಹಚ್ಕೊಂಡ್ ಗಿಟ್ಕೊಂಡವ ಅಂತ ಹೇಳಿ ಅವಾಗೆಲ್ಲ ಈಗಿನ ಗತೆ ಜಿನ್ನೆ ಇರ್ತಿರ್ಕಿಲ್ಲ. ಅವಾಗ ಒಂದ್ ಸಣ್ಣ ನುಚ್ಚಿನ ಕೆಚ್ಚ ಅಂಟ ಹತ್ತು ಮನೆಗಳಿತ್ತು ಹಳ್ಳಿಗಳ್ದಾಗ, ಈಗೂ ಇರ್ಬೇಕು ಕೆಲವು ಕಡೆ. ಅಂಟ ಹಾಕ್ತಿದ್ರು, ಅವಕ್ಕೆ ಜಿನ್ನೆ ಹಚ್ಚಿರ್ಕಿಲ್ಲ. ಒಂದ್ ನೆಚ್ಚಿನ ಹೆಚ್ಚಿ ಹತ್ತಿ ಬಿಡ್ಬೇಕು ಮ್ಯಾಲ. ಅಂಟದ ಮ್ಯಾಗ ಏನ್ ಹಿಡಿತಿದ್ರ ಅಂದ್ರ ಕಡಬ ಉಂಡಿ ತಿನ್ನಾಕ ಏನ್ ಬೇಕು ಎಲ್ಲ ವ್ಯವಸ್ಥೆ ಅಲ್ಲಿ ಇರ್ತಿತ್ತು. ಹುಡುಗರು ಅಲ್ಲಿ ತಕ್ವಾಕ್ ಹೋಗಿ ಎಲ್ಲರೂ ಬಿದ್ದಿಗಿದ್ದಾವ ಅಂತ ಹೇಳಿ ಹುಡುಗರಿಗೆ ಏನ್ ಹೇಳ್ತಿದ್ರು ಮನ್ಯಾಗ ಅಂದ್ರ ಅಂಟ ಹತ್ತುತ್ನ್ಯಾಗ, ಏ ಮ್ಯಾಲ್ ದೆವ್ವ ಐತೆ ಅಲ್ಲಿ ಹೋಗ್ಬೇಡ, ಮ್ಯಾಲ್ ದೆವ್ವ ಐತೆ ಹೋಗ್ಬೇಡ ಅಂತ ಹೇಳ್ತಿದ್ರು ಹುಡುಗರಿಗೆ. ಹಂಗ ನಿಮ್ಗೆ ಪಾಪ ಮುಸ್ಲಿಂ ಸಮಾಜ ಬಂಧುಗಳಿಗೆ ನನಗನ್ನಿಸ್ತದ, ಬಿಜೆಪಿ ನಿಮ್ಮ ವಿರೋಧದ, ಬಿಜೆಪಿ ನಿಮ್ಮ ವಿರೋಧ, ಅಲ್ಲಿ ದೆವ್ವ ಐತೆ ಅಲ್ಲಿ ದೆವ್ವ ಐತೆ ಅಂತೇಳಿ ನಮ್ಮ ನಿಮ್ಮನ್ನ ಕೂಡ್ದಂಗ್ ಮಾಡಿ ಇಟ್ಟಿದ್ರಲ್ಲ, ಅದಕ್ಕ ಸ್ವಲ್ಪ ಗ್ಯಾಪ್ ಆಗಿತ್ತು ಅಂತ ಅನಿಸ್ತದ ನನಗೆ. ಆದ್ರೆ ಇತ್ತೀಚೆಗೆ ಯಾರು ಶಿಕ್ಷಣವನ್ನು ಪಡೆದಂತ ವಿದ್ಯಾವಂತರು ಬಂದ್ರು ಅವ್ರಿಗೆ ಅರ್ಥ ಆಗ್ಯದ ಇದು ಸುಳ್ಳು ಹೇಳಕತ್ತಾರ ಇವ್ರು ಅಂತೇಳಿ. ಯಾವುದೇ ಸರ್ಕಾರ, ಅದು ಮೋದಿ ಅವ್ರ ಸರ್ಕಾರ ಇರಲಿ ಅಥವಾ ರಾಹುಲ್ ಗಾಂಧಿ ಸರ್ಕಾರ ಇರಲಿ ಅಥವಾ ಇಂದಿರಾ ಗಾಂಧಿ ಸರ್ಕಾರ ಇರಲಿ, ಜಾತಿಯ ಆಧಾರದ ಮೇಲೆ ಸ್ಕೀಮ್ ಮಾಡಕ್ ಆಗೋದಿಲ್ಲ. ಅದ್ರಾಗ ಮೋದಿ ಅವರಂತೂ ಜಾತಿ ಆಧಾರದ ಮೇಲೆ ಸ್ಕೀಮ್ ಮಾಡೋದಿಲ್ಲ ಅಂತ ಹೇಳಿದಾರೆ ಮೊನ್ನೆ. ಇಡೀ ದೇಶದೊಳಗೆ ಒಂದ ಬಹಳ ದೊಡ್ಡ ಜಾತಿ ಅಂದ್ರೆ ಅದು ಬಡವರ ಜಾತಿ ಅನ್ನುವಂಥ ಮಾತನ್ನ ಹೇಳಿದಾರ ಅವ್ರು. ಯಾರು ಬಡವರದಾರ ಅವರಿಗೆ ಸರ್ಕಾರದ ಸ್ಕೀಮ್ಗಳು ಮುಟ್ಟಬೇಕನ್ನುವಂಥ ಮಾತನ್ನು ಹೇಳಿದ್ದಾರೆ. ಹೀಗಾಗಿ ಜಾತಿಯ ಆಧಾರಿತ ಕೇವಲ ಚುನಾವಣೆ ಉದ್ದೇಶಕ್ಕಾಗಿ ಕೆಲವರು ಇದನ್ನ ಎಬ್ಬಿಸ್ತಾರೆ, ಇದು ಅವ್ರು ವಿರೋಧದಾರ, ಇವರು ಇವರು ವಿರೋಧದಾರ ಅಂತ ಅನ್ನುವಂಥ ಮಾತನ್ನ ಎಬ್ಬಿಸ್ತಾರೆ. ಸ್ಕೀಮ್ ಎಲ್ಲರಿಗೂ ಬರ್ತಾವಲ್ಲ. ಕಿಸಾನ್ ಸಮ್ಮಾನ್ ನಿಧಿ ನಿಮ್ ಜಮೀನಿದ್ದವ್ರಿಗೆ ಬಂದಾವ, ಇಲ್ಲಿ ಇಲ್ಲಿ ಬಂದವಲ್ಲ, ಎಲ್ಲರಿಗೂ ಬಂದವ. ಅಥವಾ ಗರೀಬ್ ಕಲ್ಯಾಣ ಅನ್ನಭಾಗ್ಯ ಯೋಜನೆ ಅಕ್ಕಿ ಎಲ್ಲರಿಗೂ ಬರಾಕತ್ತಾವಲ್ಲ. ಉಜ್ವಲ ಯೋಜನೆ ಗ್ಯಾಸ್ ಎಲ್ಲರಿಗೂ ಬರಾಕತ್ತೈತಲ್ಲ, ಗ್ಯಾಸ್ ಬರ್ತಾ ಇದೆಯಲ್ಲ ಎಲ್ಲರಿಗೂ. ಈ ರೀತಿ ಬಡತನದ ಆಧಾರದ ಮೇಲೆ ಅಥವಾ ಯಾರು ಹಿಂದುಳಿದವರು ಅದರ ಆಧಾರದ ಮೇಲೆ ಸ್ಕೀಮನ್ನ ಜಾರಿಗೆ ತರುವಂತ ವ್ಯವಸ್ಥೆ ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡಿದ್ದಾರೆ. ದೇಶದೊಳಗೂ ಬಹಳ ಉನ್ನತವಾದಂತ ಆಡಳಿತವನ್ನು ಕೊಟ್ಟಿದಿರುವಂತ ಕಾರಣದಿಂದ ಜಗತ್ತಿನ ಮಟ್ಟದಲ್ಲಿ ಅವರ ಹಿರಿಮೆ ಗರಿಮೆ ಹೆಚ್ಚಾಗ್ಯದ. ವಿರೋಧ ಪಕ್ಷ ಆಗ್ಲಿಕ್ಕೂ ಸಾಧ್ಯ ಇಲ್ಲದಂತ ಮಟ್ಟಕ್ಕೆ ಕೆಳಗೆ ಕುಸಿದಿರುವಂತದ್ದು ಇದು ಬ್ಯೂಟಿ ಆಫ್ ಡೆಮೋಕ್ರಸಿ ಅಂತ ಅನ್ನುವಂಥ ಮಾತನ್ನು ಅವ್ರು ಹೇಳಿದರು. ಒಂದ್ಸಲ ಹಿಂಗ ಅನಂತ್ ಕುಮಾರ್ ಅವರು ವಿದೇಶಾಂಗ ವ್ಯವಹಾರ ಸಚಿವರಿದ್ದಾಗ ಬೇರೆ ದೇಶಕ್ಕೆ ಹೋಗಿದ್ರು. ಅಲ್ಲಿ ಪತ್ರಕರ್ತರು ಅವ್ರನ್ನ ಕೇಳಿದ್ರು, ಏನು ಪ್ರಜಾಪ್ರಭುತ್ವ ಅಂದ್ರೆ ಏನು, ಹೆಂಗ್ ನಡೀತದ ಭಾರತದೊಳಗ ಅಂತೇಳಿ ಅನಂತ್ ಕುಮಾರ್ ಅವ್ರನ್ನ ಕೇಳಿದಾಗ ಆ, ಅನಂತ್ ಕುಮಾರ್ ಅವ್ರ ಜೊತೆಗಿದ್ರು. ಪ್ರಮೋದ್ ಮಹಾಜನ್ ಅವ್ರನ್ನ ಕೇಳಿದ್ರು ಅವರು. ಪ್ರಮೋದ್ ಮಹಾಜನ್ ವಿದೇಶದೊಳಗೆ ಉತ್ತರ ಹೇಳಿದ್ರು, ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆ ಹೆಂಗೈತೆ ಅಂತ ಹೇಳಿ. ಆ ಟೈಮ್ದೊಳಗ ನಾವು ವಿಪಕ್ಷದೊಳಗಿದ್ದು, ಅನ ಇವರು ಪ್ರಮೋದ್ ಮುತಾಲಿಕ್ ಅವರು ಅಲ್ಲಿ ಹೋದಾಗ, ಪ್ರಮೋದ ಮಹಾಜನ್ ಪ್ರಮೋದ್ ಮಹಾಜನ್ ಹೋದಾಗ ನಾವು ವಿರೋಧ ಪಕ್ಷದೊಳಗಿದ್ದೀವಿ. ಅಲ್ಲಿ ಹೋದಾಗ ಅವ್ರು ಹೇಳಿದರು, ಅತ್ಯಂತ ಹೆಚ್ಚು ಸೀಟುಗಳನ್ನ ಗೆದ್ದು ಭಾರತೀಯ ಜನತಾ ಪಾರ್ಟಿ ನಾವು ವಿರೋಧ ಪಕ್ಷದಾಗದೀವಿ, ಅತ್ಯಂತ ಕಡಿಮೆ ಸೀಟುಗಳನ್ನ ಗೆದ್ದಿರತಕ್ಕಂಥ ಪಾರ್ಟಿ ದೇಶದೊಳಗೆ ಆಡಳಿತ ನಡೆಸ್ತಾ ಇದೆ. ಯಾರವಾಗ ದೇವೇಗೌಡರು ಇದ್ದಂತ ಕಾಣಿಸ್ತಾರೆ ನನಗೆ ನನಗನ್ಸಿದ ಮಟ್ಟಿಗೆ. ಕಡಿಮೆ ಸೀಟುಗಳನ್ನ ಗೆದ್ದಿರತಕ್ಕಂಥ ದೇವೇಗೌಡರು ದೇಶದೊಳಗೆ ಆಡಳಿತ ನಡೆಸ್ತಾ ಇದ್ದಾರೆ. ಅತ್ಯಂತ ಹೆಚ್ಚು ಸೀಟುಗಳನ್ನು ಗೆದ್ದಿರತಕ್ಕಂಥ ಭಾರತೀಯ ಜನತಾ ಪಾರ್ಟಿ ನಾವು ವಿರೋಧ ಪಾರ್ಟಿಯಲ್ಲಿದ್ದೀವಿ. ಗೋವಾದಿಂದ ಒಬ್ಬರ ಸೀಟ್ ಗೆದ್ದಿದ್ರು, ಒಂದೇ ಒಂದು ಸೀಟ್ ಗೆದ್ದಿತ್ತು, ಅವ್ರು ಮಂತ್ರಿ ಇದ್ರು ಸರ್ಕಾರದೊಳಗೆ. ಒಂದೇ ಸೀಟ್ ಗೆದ್ದವ್ರು ಆಡಳಿತ ನಡೆಸತ್ತಾರ ಅಂತ ಹೇಳಿದ್ರು ಅವ್ರು. ಅಂದ್ರೆ ಇದು ಪ್ರಜಾಪ್ರಭುತ್ವ ಅಂತೇಳಿ. ಯಾಕದನ್ನ ಹೇಳಿದ್ರ ಅಂತಂದ್ರ, ಬಹುಸಂಖ್ಯಾತ ಜನ ನೀವೇನ್ ನಿರ್ಣಯ ತಗೋತೀರಿ, ನೀವು ತಗೊಂಡಂತ ನಿರ್ಣಯವನ್ನ ದೇಶದಲ್ಲಿ ಜಾರಿ ಆಗ್ಬೇಕಾಗ್ತದ, ಆಡಳಿತ ಅಂತವ್ರು ನಡೆಸ್ಬೇಕಾಗ್ತದ. ಹೀಗಾಗಿ ಅದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಈ ಚುನಾವಣೆ ಪ್ರಜಾಪ್ರಭುತ್ವದ ಒಂದು ಹಬ್ಬ ಅಂತ ಹೇಳಿದ್ರು. ಹೆಂಗ ನಾವು ನಮ್ಮ ನಮ್ಮ ಹಬ್ಬ ಆಚರಣೆ ಮಾಡ್ತೀವಲ್ಲ, ಅದು ಬೇರೆ ಬೇರೆ ನಿಮ್ಮ ಸಮಾಜದಾಗೂ ಬೇರೆ ಬೇರೆ ಹಬ್ಬ ಅದಾವು, ಈ ಕಡೆ ಹಿಂದೂ ಸಮಾಜದಾಗೂ ಬೇರೆ ಬೇರೆ ಹಬ್ಬ ಅದಾವು. ಹಬ್ಬ ಹೆಂಗ ಆಚರಣೆ ಮಾಡ್ತೀವೋ ಆ ರೀತಿ ಈ ಚುನಾವಣೆಯನ್ನ ಒಂದು ಹಬ್ಬದ ರೀತಿ ತಗೋಬೇಕು, ಎಲ್ಲರೂ ಒಂದು ಉತ್ಸವದ ರೀತಿ ತಗೊಂಡು ಇದನ್ನ ಆಚರಣೆ ಮಾಡ್ಬೇಕನ್ನುವಂಥ ಮಾತನ್ನು ಹೇಳಿದ್ರು. ಯಾಕ ಆ ಮಾತನ್ನ ಹೇಳಿದ್ರಂದ್ರೆ ಎಲ್ಲರೂ ಪಾಲ್ಗೊಳ್ಬೇಕಂತೇಳಿ. ಇದು ನನಗೇನು ಸಂಬಂಧ ಇಲ್ಲ ಅಂತೇಳಿ ಹೊರಗೆ ಕೊಡ್ಬಾರ್ದು. ನನಗೆ ಕೆಟ್ಟ ಅನಿಸ್ತದ, ನಿನ್ನೆ ಬೆಂಗಳೂರಂತ ಪ್ರಜ್ಞಾವಂತ ಇರ್ತಕ್ಕಂಥ ನಗರದೊಳಗ ಜನ ಹೊರಗೆ ಬಂದು ಓಟ ಹಾಕ್ಲಿಲ್ಲ ಅಂತ ಇಟ್ಕೊಡ್ರಿ. ಫಿಫ್ಟಿ ಪರ್ಸೆಂಟ್ ಮತದಾನ ಆಗ್ಯದ, ಫಾರ್ಟಿ ನೈನ್ ಪರ್ಸೆಂಟ್ ಹಿಂಗೇನೋ ಬಂದದ, ಹೋಗ್ಲಿ ಫಿಫ್ಟಿ ಪರ್ಸೆಂಟ್ ಅಂತ ಇಟ್ಕೊಡ್ರಿ. ಒಟ್ಟು ನೂರು ಮಂದಿ ಒಳಗ ಐವತ್ತು ಮಂದಿ ಓಟ್ ಹಾಕಿರಂದ್ರ ಇನ್ನು ಐವತ್ತು ಮಂದಿ ಅಭಿಪ್ರಾಯ ಏನಂತ ಗೊತ್ತಾಗ್ಲಿಲ್ಲ ನಮ್ಗೆ. ಅವ್ರೇನ ಪರವಾಗಿದ್ರು ವಿರೋಧ ಇದ್ರು ಏನೂ ಗೊತ್ತಿಲ್ಲ. ಇನ್ನು ಐವತ್ತು ಮಂದಿ ಸುಮ್ ಕುಂತರು ಮನ್ಯಾಗ. ಈ ಐವತ್ತು ಮಂದಿ ಒಳಗೂ ಇಪ್ಪತ್ತೈದು ಮೂವತ್ತು ತಗೊಂಡವ್ರು ಗೆದ್ದು ಬಿಡ್ತಾರೆ ಅಲ್ಲ. ಐವತ್ತು ಮಂದಿ ಓಟ್ ಹಾಕ್ಯಾರ ಈಗ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಮತದಾನ ಆಗ್ಯದ. ಆ ಫಿಫ್ಟಿ ಪರ್ಸೆಂಟ್ ಮತದಾನ ಪೈಕಿ twenty five to thirty percent ಮತ ಯಾರು ತಗೋತಾರ ಅವ್ರು ಗೆಲ್ತಾರೆ. ಒಪ್ಕೋತಿರ್ಲಿಲ್ಲ ಇದನ್ನ? ತರ್ಟಿ ಪರ್ಸೆಂಟ್ ಮತ ಇಡೀ ಜೀವಮಾನವನ್ನ ದೊಡ್ಡ ಹೋರಾಟ ಮಾಡಿದ್ರು ಅವ್ರು. ಯಾವುದೇ ಅವನ ಎದಗಾರಿಕೆ, ಅಂಬೇಡ್ಕರ್ ಅವರ ಎದೆಗಾರಿಕೆಯನ್ನ ನಾವು ನೆನಪು ಮಾಡ್ಕೊಂಡ್ರೆ ಮೈ ಜುಮ್ ಅಂತದ. ಹುಟ್ಟಿನಿಂದ ಬಡವರು, ಹುಟ್ಟಿನಿಂದ ಸಮಾಜದಿಂದ ತಿರಸ್ಕರಿಸಲ್ಪಟ್ಟವರು ಆವತ್ತಿನ ಕಾಲದೊಳಗೆ. ಅದನ್ನೆಲ್ಲ ಮೆಟ್ಟಿ ನಿಂತು ಶೋಷಿತ ವರ್ಗದ ಪರವಾಗಿ, ನಾ ಶೋಷಿತ ವರ್ಗ ಅನ್ನುವಂಥ ಶಬ್ದ ಸೇರ್ತೇನೆ ಸೇರ್ಸತ್ತೇನೆ. ಅದ್ಯಾರೋ ಮುಸ್ಲಿಮರ ಸಲುವಾಗಿ, ಅದ್ಯಾರೋ ಹರಿಜನರ ಸಲುವಾಗಿ, ಅದ್ಯಾರೋ ಎಸ್ ಟಿ ಸಲುವಾಗಿ ಅಲ್ಲ. ಯಾರು ಈ ಸಮಾಜದೊಳಗೆ ಶೋಷಿತರಾಗ್ಯಾರ ಆ ಶೋಷಿತರ ಪರವಾಗಿನೇ ಗಟ್ಟಿಯಾಗಿ ಧ್ವನಿ ಎತ್ತಕ್ಕಂಥ ಕೆಲಸ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವತ್ತು ಮಾಡಿದ್ರ ಅಂತ ಹೇಳಿ ನಾನು ಕೂಡ ನಿಮ್ಮಂಗನ ಒಬ್ಬ ಕೃಷಿ ಮಾಡ್ತಕ್ಕಂಥ ಸಾಮಾನ್ಯ ಕುಟುಂಬದೊಳಗೆ ಹುಟ್ಟಿದಂಥ ಒಬ್ಬ ವ್ಯಕ್ತಿ. ನಾನು ಕೂಡ ನಿಮ್ಮಂಗನ ಒಂದು ಹಳ್ಳಿಯೊಳಗಿದ್ದಂಥ ಒಬ್ಬ ವ್ಯಕ್ತಿ. ಅಂಬೇಡ್ಕರ್ ಅವರ ಸಂವಿಧಾನದ ಕಾರಣದಿಂದ ನನಗಿವತ್ತ ರಾಜ್ಯಸಭೆಯೊಳಗೆ ಕೂಡ್ತಕ್ಕಂಥ ಒಂದು ದೊಡ್ಡ ಅವಕಾಶ ಸಿಕ್ಕದಂದ್ರ ಆ ಸಂವಿಧಾನ ಕಾರಣ ಅಂತ ನಾವು ಹೇಳ್ಬೇಕಾಗ್ತದೆ. ಆದ್ರೆ ಇವತ್ತು ಏನಾಗ್ಬಿಟ್ಟದಂದ್ರ, ಯಾರು ಅಂಬೇಡ್ಕರ್ನ ಚುನಾವಣೆಯನ್ನು ಸೋಲಿಸಿದ್ರು ಎರಡು ಸಲ. ಮೊದಲನೇ ಸಲ ಹತ್ತೊಂಬತ್ ನೂರ ನಲವತ್ತೇಳರ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತು. ಸ್ವಾತಂತ್ರ್ಯ ಸಿಕ್ಕಾಗ ಜವಾಹರ್ಲಾಲ್ ನೆಹರು ಅವರು ಅಧ್ಯಕ್ಷ ಪ್ರಧಾನಮಂತ್ರಿ ಆದ್ರು. ಅವತ್ತು ಯಾವ ಪಕ್ಷದ ಸರ್ಕಾರ ಇರಲಿಲ್ಲ, ರಾಷ್ಟ್ರೀಯ ಸರ್ಕಾರ ಅಂತ ಮಾಡಿದ್ರು. ಯಾವುದೇ ಸರ್ಕಾರ ಇರಲಿಲ್ಲ ಅವತ್ತು, ಯಾವುದೇ ಪಕ್ಷ ಇರಲಿಲ್ಲ, ರಾಷ್ಟ್ರೀಯ ಸರ್ಕಾರ ಅಂತ ಮಾಡಿದ್ರು, ಪಕ್ಷದ ಆಧಾರದ ಮೇಲೆ ಅಲ್ಲ. ಆ ರಾಷ್ಟ್ರೀಯ ಸರ್ಕಾರದೊಳಗ ಅಂಬೇಡ್ಕರ್ ಅವರನ್ನ ಎಲ್ಲರೂ ಸೇರಿ ಕಾನೂನು ಮಂತ್ರಿ ಅಂತ ಕೊಟ್ಟಿದ್ರು. ಆದ್ರ ನೆಹರೂರವರ ಸರ್ವಾಧಿಕಾರಿ ಧೋರಣೆಯಿಂದ, ನೆಹರು ಯಾರನ್ನೂ ಕೇಳ್ತಿರ್ಲಿಲ್ಲ, ಅವರ ಸರ್ವಾಧಿಕಾರಿ ಧೋರಣೆಯಿಂದ ಬೇಸತ್ತು ಅಂಬೇಡ್ಕರ್ ಅವರು ಅದಕ್ಕೆ ರಾಜೀನಾಮೆ ಕೊಟ್ಟು ಹೊರಗೆ ಬಂದರು. ಹೊರಗೆ ಬಂದ ಮೇಲೆ ಚುನಾವಣೆ ನಡೀತಲ್ಲ ಹತ್ತೊಂಬತ್ತು ನೂರ ಐವತ್ತೆರಡರ ಮೊದಲೇ ಬಾರಿ. ಆ ಚುನಾವಣೆ ನಡೆದಾಗ ಅಂಬೇಡ್ಕರ್ ಅವರ ಎದುರಿಗೆ ಕ್ಯಾಂಡಿಡೇಟ್ ಹಾಕಿ ಅವರನ್ನು ಸೋಲಿಸಿದಂತ ಪಾಪದ ಕೆಲಸ ಯಾರೇ ಮಾಡಿದ್ರೆ ಅದು ಕಾಂಗ್ರೆಸ್ನವ್ರು ಮಾಡಿದ್ದಾರೆ. ಅದರ ನಂತರ ಯಾರು ಸೋಲಿಸಿದ್ರೆ ಅಂದ್ರೆ ಮತ್ತು ಕಾಂಗ್ರೆಸ್ನವರು ಸೋಲಿಸ್ರು. ಎರಡು ಸಲ ಕಾಂಗ್ರೆಸ್ನವರು ಸೋಲಿಸ್ರು ಅವರು. ಆದರೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎದೆಗುಂದ್ಲಿಲ್ಲ. ಅವರು ಬೇರೆ ಬೇರೆ ವಿಚಾರಗಳನ್ನು ಕೊಡುವಂತಹ ಸಂದರ್ಭದೊಳಗೆ ಅವರಿಗೆ ಸಂಘರ್ಷ ಪ್ರಾರಂಭ ಆಯ್ತು.